ಎಲ್ಲರಿಗೂ ನಮಸ್ಕಾರ. ಮುಖದ ಮೊಡವೆ ಕಡಿಮೆ ಮಾಡುವ ಸಲುವಾಗಿ, ಮುಖದ ಮೊಡವೆಗಳು ಕಡಿಮೆ ಮಾಡುವ ಸಲುವಾಗಿ ನಾವು ಇಪ್ಪತ್ತರಿಂದ ಇಪ್ಪತ್ತೈದು ತುಳಸಿ ಎಲೆಗಳನ್ನು ತಗೊಂಡು, ಇಪ್ಪತ್ತರಿಂದ ಇಪ್ಪತ್ತೈದು ತುಳಸಿ ಎಲೆಗಳನ್ನು ತಗೊಂಡು ನಾವು ಅರ್ಧ ಗ್ಲಾಸ್ ಗಾಂಜಿ ನೀರನ್ನ ಗ್ಲಾಸ್ನಲ್ಲಿ, ಗಾಂಜಿನ ಗ್ಲಾಸ್ನಲ್ಲಿ ಅರ್ಧ ಗ್ಲಾಸ್ ನೀರನ್ನು ತಗೊಂಡು ಅದರಲ್ಲಿ ಈ ತುಳಸಿ ಎಲೆಗಳನ್ನ ಹಾಕಿ ನೆನೆಯಲು ಬಿಡಿ. ತುಳಸಿ ಎಲೆಗಳು ಇಪ್ಪತ್ತರಿಂದ ಇಪ್ಪತ್ತೈದು ತುಳಸಿ ಎಲೆಗಳನ್ನು ಹಾಕಿ ನೀವು ಅರ್ಧ ಗ್ಲಾಸ್ ಗಾಂಜಿನ ಗ್ಲಾಸ್ನಲ್ಲಿ ಅರ್ಧ ಗ್ಲಾಸ್ ನೀರಿನಲ್ಲಿ ಈ ತುಳಸಿ ಎಲೆ ಚೆನ್ನಾಗಿ ನೆನೆಯಲು ಬಿಡಿ. ಇವತ್ತು ನೈಟ್ ಹಾಕಿದ್ರೆ ಅಂದ್ರೆ ಬೆಳಗ್ಗೆವರೆಗೂ ಚೆನ್ನಾಗಿ ನೆನೆಯಲು ಬಿಡಿ. ಬಿಟ್ಟ ನಂತರ ನೀವು ಬೆಳಗ್ಗೆ ಎದ್ದ ತಕ್ಷಣ ಇವು ನೀರನ್ನ ಚೆನ್ನಾಗಿ ಕಿವುಚ್ಕೊಳ್ಳಿ. ಈ ತುಳಸಿ ಎಲೆಗಳನ್ನ ಚೆನ್ನಾಗಿ ಕಿವುಚ್ಕೊಳ್ಳಿ. ಚೆನ್ನಾಗಿ ಕಿವುಚಿದ ನಂತರ, ಚೆನ್ನಾಗಿ ಚೆನ್ನಾಗಿ ಕಿವುಚಿದ ನಂತರ ನೀವು ಎಲೆಗಳೆಲ್ಲ ಪುಡಿ ಪುಡಿ ಆಗ್ಬೇಕು. ಆ ರೀತಿ ಚೆನ್ನಾಗಿ ಕಿವುಚಿದ ನಂತರ ನೀವು ಒಂದು ಟೀ ಮಾಡೋ ಕಂಟೈನರ್ ಇಂದ ನೀವು ಒಂದು ಜಾರ್ ಮುಖಾಂತರ ಚೆನ್ನಾಗಿ ಸೋಸ್ಕೊಳ್ಳಿ. ಈ ನೀರನ್ನ ಚೆನ್ನಾಗಿ ಸೋಸ್ಕೊಳ್ಳಿ. ಸೋಸ್ಕೊಂಡ ನಂತರ ಒಂದು ಕಂಟೈನರ್ ಹಾಕಿ ಇಟ್ಕೊಳ್ಳಿ. ಒಂದು ಕಂಟೈನರ್ ಅಲ್ಲಿ ಹಾಕಿ ಇಟ್ಕೊಳ್ಳಿ. ಇಟ್ಕೊಂಡ ನಂತರ ನೀವು ಒಂದು ಟಿಶ್ಯೂ ಪೇಪರ್ ಇಂದ ನೀವು ಡೈಲಿ ನೈಟ್ ಡೈಲಿ ನೈಟ್ ಇಟ್ಕೊಂಡ್ರೆ ಅಂದ್ರೆ ನೀವು ಈ ನೀರಿಂದ ಚೆನ್ನಾಗಿ ನೀವು ಮುಖವನ್ನು ಚೆನ್ನಾಗಿ ತಿಕ್ಕಿ, ಚೆನ್ನಾಗಿ ನೀವು ಸರ್ಕ್ಯುಲರ್ ಆಗಿ ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ, ಚೆನ್ನಾಗಿ ಚೆನ್ನಾಗಿ ತಿಕ್ಕಿ, ಸರ್ಕ್ಯುಲರ್ ಆಗಿ ಚೆನ್ನಾಗಿ ತಿಕ್ಕಿ. ತಿಕ್ಕಿದ ನಂತರ ಈ ತುಳಸಿ ನೀವು ನೀರಿನಿಂದ ನೀವು ಚೆನ್ನಾಗಿ ಮುಖನ ಚೆನ್ನಾಗಿ ತಿಕ್ಕಿ, ತಿಕ್ಕಿ ನಂತರ ಹೋಲ್ ನೈಟ್ ಬಿಟ್ಕೊಡಿ. ಇವತ್ತು ನೈಟ್ ನೀವು ಈ ಅರ್ಧ ಗ್ಲಾಸ್ ನೀರಿನಲ್ಲಿ ನೀವು ಇಪ್ಪತ್ತರಿಂದ ಇಪ್ಪತ್ತೈದು ತುಳಸಿ ಎಲೆಗಳನ್ನು ಹಾಕಿದ್ರಲ್ಲ, ಹಾಕಿದ್ರೆ ಅಂತ ಹೋಲ್ ನೈಟ್ ಬಿಟ್ಕೊಡಿ. ಬಿಟ್ಕೊಂಡ ನಂತರ ಬೆಳಗ್ಗೆ ಎದ್ದ ತಕ್ಷಣ ಇವು ಎಲೆಗಳನ್ನ ಚೆನ್ನಾಗಿ ಕಿವುಚಿ, ಕಿವುಚಿದ ನಂತರ ನೀವು ಚೆನ್ನಾಗಿ ಚೆನ್ನಾಗಿ ಕಿವುಚಿದ ನಂತರ ಈ ಲಿಕ್ವಿಡ್ ಅನ್ನ ನೀವು ಒಂದ್ ಜಾರ್ ಮುಖಾಂತರ ಸೋಸ್ಕೊಳ್ಳಿ. ಸೋಸ್ಕೊಂಡ ನಂತರ ಈ ನೀರನ್ನ, ತುಳಸಿ ನೀರನ್ನ ನೀವು ಒಂದು ಕಂಟೈನರ್ ಹಾಕಿಟ್ಕೊಳ್ಳಿ. ಹಾಕಿಟ್ಕೊಂಡ ನಂತರ ಆ ಕಂಟೈನರ್ ಅಲ್ಲಿ ಇರುವಂತ ನೀರನ್ನ ನೀವು ಡೈಲಿ ನೈಟ್ ಚೆನ್ನಾಗಿ ಸರ್ಕ್ಯುಲರ್ ಆಗಿ ಎಲ್ಲಾ ಕಡೆ ಮುಖ ತುಂಬಾ ಚೆನ್ನಾಗಿ ಅಪ್ಲೈ ಮಾಡಿ, ಅಪ್ಲೈ ಮಾಡಿ ಹೋಲ್ ನೈಟ್ ಬಿಟ್ಕೊಡಿ. ಇದೇ ರೀತಿ ಈ ಒಂದ್ ಸರಿ ನೀವು ಲಿಕ್ವಿಡ್ ಮಾಡಿದ್ರಿ ಅಂತಂದ್ರೆ, ನೀವು ತುಳಸಿ ನೀರನ್ನ ಇವು ಮಾಡಿದ್ರಿ ಅಂತಂದ್ರೆ ನೀವು ಒಂದ್ ವಾರ ನಡೆಯುತ್ತೆ. ಅದನ್ನ ಹಾಕಿ ಹಂಗೆ ನೀವು ಒಂದ್ ಕಂಟೈನರ್ ಹಾಕಿ ಇಟ್ಕೊಂಡು ಫ್ರಿಜ್ ನಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಇದೇ ರೀತಿ ನೀವು ಇಟ್ಕೊಂಡ ನಂತರ ವಾರಕ್ಕೆ ಒಂದ್ಸರಿ ವಾರಕ್ಕೆ ಒಂದ್ಸರಿ ಈ ರೀತಿ ಮಾಡ್ತಾ ಬಂದಲ್ಲಿ ನೀವು ಒಂದು ತಿಂಗಳಿಂದ ಎರಡು ತಿಂಗಳು ಮಾಡ್ತಾ ಬಂದಲ್ಲಿ ನಿಮಗೆ ಪಿಂಪಲ್ ಸಂಪೂರ್ಣ ಕಡಿಮೆ ಆಗತ್ತೆ. ಹೊಸ ಪಿಂಪಲ್ ಅಂತ ಆಗೋದಿಲ್ಲ. ಪಿಂಪಲ್ಗಳಿಗೆ ಪೇನ್ ಇದ್ರು ಕೂಡ ಕಡಿಮೆ ಆಗತ್ತೆ. ಸಣ್ಣ ಸಣ್ಣದ ಹಾಕೋ ದೊಡ್ಡದನ್ನ ಸಣ್ಣ ಸಣ್ಣ ಹಾಕೋತಾ ಹೋಗುತ್ತೆ, ಮತ್ತೆ ಹೊಸ ಪಿಂಪಲ್ಸ್ ಆಗೋದಿಲ್ಲ. ಒಂದು ತಿಂಗಳಿಂದ ಎರಡು ತಿಂಗಳು ಡೈಲಿ ನೈಟ್ ಇದೇ ರೀತಿ ನೀವು ಮಾಡ್ತಾ ಬಂದಲ್ಲಿ ಸಂಪೂರ್ಣ ನಿಮ್ಮ ಮುಖದ ಈ ಪಿಂಪಲ್ಸ್ ಏನಿದೆ, ಪಿಂಪಲ್ಸ್ ಆಗೋದು, ಪಸ್ ಆಗೋದು, ಪೇನ್ ಆಗೋದು, ಈ ಸಂಪೂರ್ಣ ಆಯಿಲಿ ಸ್ಕಿನ್ ಇರ್ಬೋದು, ಏನೇ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ಒಂದು ತಿಂಗಳಿಂದ ಎರಡು ತಿಂಗಳವರೆಗೂ ಡೈಲಿ ನೈಟ್ ನೀವು ಹಚ್ಚುತ್ತಾ ಬಂದಲ್ಲಿ, ತುಳಸಿ ನೀರನ್ನ ಚೆನ್ನಾಗಿ ಅಪ್ಲೈ ಮಾಡುತ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪಿಂಪಲ್ ಸಂಪೂರ್ಣ ಹೊರಟೋಗುತ್ತೆ. ಮುಖದ ಮೊಡವೆ ಸಂಪೂರ್ಣ ಹೊರಟೋಗುತ್ತೆ. ಹೊಸ ಪಿಂಪಲ್ಸ್ ಅಂತೂ ಆಗೋದಿಲ್ಲ, ಹಳೆ ಪಿಂಪಲ್ಸ್ ಸಂಪೂರ್ಣ ಹೊರಟೋಗುತ್ತೆ ಮತ್ತೆ ನಿಮ್ಮ ಮುಖ ಫುಲ್ ಕ್ಲೀನ್ ಆಗತ್ತೆ, ಪಿಂಪಲ್ಸ್ ಸಂಪೂರ್ಣ ಹೊರಟೋಗುತ್ತೆ. ಹಾಗಾಗಿ ಈ ತುಳಸಿ ಎಲೆಯ ಜ್ಯೂಸಿನ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.